ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮನಕಲಕುವ ದಾರುಣ ಘಟನೆಯೊಂದು ನಡೆದಿದೆ. ಫಾರಂ ಕೋಳಿಗೆ ಟಿಮೆಟ್ ಹಾಕಿ 5 ನಾಯಿಗಳನ್ನು ಕೊಲ್ಲಲು ಕಿಡಿಗೇಡಿಗಳು ಪ್ರಯತ್ನಿಸಿದ್ದಾರೆ. ಎನ್ಆರ್ಪುರ ತಾಲೂಕಿನ ಅಬ್ಬಿಗುಂಡಿಯ ಸತ್ಯನಾರಾಯಣ ಅನ್ನೋರಿಗೆ ಸೇರಿದ ನಾಯಿಗಳಿಗೆ ಟಿಮೆಟ್ ಹಾಕಲಾಗಿದೆ. ಕೂಡಲೇ ಚಿಕಿತ್ಸೆ ಕೊಡಿಸಿ ನಾಯಿಗಳನ್ನು ಬದುಕಿಸಲು ಇನ್ನಿಲ್ಲದ ಪ್ರಯತ್ನವನ್ನ ಮಾಲೀಕರು ಮಾಡಿದ್ದಾರೆ. ಆದರೆ 5ರಲ್ಲಿ 2 ನಾಯಿಗಳು ಸಾವನ್ನಪ್ಪಿದ್ದು, 3 ನಾಯಿಗಳು ಜೀವನ್ಮರಣ ಹೋರಾಟ ನಡೆಸುತ್ತಿವೆ. ಘಟನೆಯಿಂದ ತುಂಬಾ ನೊಂದಿರುವ ಸತ್ಯನಾರಾಯಣ ಅವರು ಈ ಕೃತ್ಯ ಎಸಗಿರುವ ಕಿಡಿಗೇಡಿಗಳಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಬೇಡಿಕೊಂಡಿದ್ದಾರೆ.
ನನ್ನ ಹೆಸರು ಸತ್ಯನಾರಾಯಣ ಅಂತ. ಚಿಕ್ಕಮಗಳೂರು ಜಿಲ್ಲೆ ಎನ್.ಆರ್. ಪುರ ತಾಲೂಕು, ಸೀತೂರು ಗ್ರಾಮ, ಅಬ್ಬಿಗುಂಡಿ. ನಾನು ನನ್ನ ಉದ್ಯೋಗ, ನಾನು ಸ್ವಲ್ಪ ವ್ಯವಸಾಯ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಮೀನು ಭತ್ತ ಬೆಳೀತಾ ಇದ್ದೀನಿ. ನನ್ನ ಆತ್ಮರಕ್ಷಣೆಗೂ ಮತ್ತು ನನ್ನ ಜಮೀನಿನ ರಕ್ಷಣೆಗೆ 5 ನಾಯಿನ ಸಾಕೊಂಡಿದ್ದೀನಿ. ಒಂದು ಬೀಗಲ್ಲು, 2 ಜರ್ಮನ್ ಶೆಪರ್ಡು, ಒಂದು ಪೊಮರಿನು, ಒಂದು ಲೋಕಲ್ ನಾಯಿನ, 5 ನಾಯಿ ಸಾಕೊಂಡಿದ್ದೆ. ಅವು ಅವ್ರ ಜೀವ ಬಿಟ್ಟು ನನಗೆ ರಕ್ಷಣೆ ಕೊಡ್ತಿದ್ವು. ನನ್ನ ಜಮೀನನ್ನೇ ಮಂಗನ ಓಡಿಸೋದೇ ಆಗಲಿ, ನನ್ನ ಮನೆ ಕಾವಲಾಗಲಿ ಮಾಡ್ತಿದ್ವು. ಇದನ್ನು ಸಹಿಸಲಾರದೆ ಯಾರೋ ಕಿಡಿಗೇಡಿಗಳು ಫಾರಂ ಕೋಳಿಯಲ್ಲಿ ತಿಮೇಟನ್ನು ಬೆರೆಸಿ ಫಾರಂ ಕೋಳಿ ಅಂತಂದು ನನ್ನ ಗೇಟ್ ಒಳಗೆ ಬಿಸಾಕಿದ್ದಾರೆ. ಅದನ್ನು ತಿಂದು 5 ನಾಯಿ ಅಡ್ಡ ಬಿದ್ದಿದ್ದು. ಇದನ್ನು ಡಾಕ್ಟ್ರು ಮನೆಗೆ ಕರೆಸಿ ಅವಕ್ಕೆ ಟ್ರೀಟ್ಮೆಂಟ್ ಮಾಡಿಸಿದೆ. ಬೆಳ್ಳೂರು ಶಿವಕುಮಾರ್ ಡಾಕ್ಟ್ರು ಬಂದು ಟ್ರೀಟ್ಮೆಂಟ್ ಕೊಟ್ಟರು. 2 ದಿನವೂ ಬಂದು ಇಂಜೆಕ್ಷನ್ನು ಡ್ರಿಪ್ಪು ಎಲ್ಲ ಹಾಕಿ ಮಾಡಿದರು. ಆದರೆ 2 ನಾಯಿ ಈಗಾಗಲೇ ಸತ್ತೋಯ್ತು. ಇನ್ನು 3 ನಾಯಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾವೆ. ನಾನೀಗ ಕಿಡಿಗೇಡಿಗಳಲ್ಲಿ ಏನು ಕೇಳ್ಕೊಂತಿದ್ದೀನಪ್ಪ ಅಂದರೆ, ದೇವರು ಅವರಿಗೊಂದು ಒಳ್ಳೆ ಬುದ್ಧಿ ಕೊಡಲಿ. ಅವಕ್ಕೂ ಜೀವ ಇದೆ. ನನ್ನ ನಾಯಿಗಳಿಂದ ಯಾರಿಗೂ ತೊಂದರೆ ಆಗಿರಲಿಲ್ಲ. ನನ್ನ ಮೇಲಿನ ಸೇಡನ್ನು ತೆಗೆದು ನನ್ನ ನಾಯಿ ಮೇಲೆ ತೀರಿಸ್ಕೊಂಡ್ರು. ಆದರೆ ಇದು ಆಗಬಾರ್ದು, ಅವಕ್ಕೂ ಜೀವ ಇದೆ. ಆ ಕಿಡಿಗೇಡಿಗಳಿಗೆ ಒಂದು ಒಳ್ಳೆ ಬುದ್ಧಿ ಕೊಡಲಿ ದೇವರು ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ. ಅಥವಾ ಮುಂದೇನಾದರೂ ನಮ್ಮ ಮನೇಲಿ ಏನಾದರೂ ಕಳ್ತನ ಮಾಡಬೇಕು ಅನ್ನೋ ಪ್ಲಾನ್ ಇಟ್ಟುಕೊಂಡು ಫಸ್ಟ್ ನಾಯಿ ತೆಗಿಬೇಕು ಅಂತ ತೆಗೆದಿದ್ದಾರೋ ನನಗೆ ಗೊತ್ತಿಲ್ಲ. ಇದು ಕಿಡಿಗೇಡಿಗಳಿಗೆ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊಂತೀನಿ ಅಷ್ಟೇ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.